Hi guys, welcome back to Monu Santhu vlogs. After long time ವ್ಲಾಗ್ನ ಮಾಡ್ತಾ ಇದ್ದೀನಿ ಇವತ್ತು. ಆಲ್ಮೋಸ್ಟು ಒಂದು 10 ಡೇಸ್ ಆಗಿದೆ ಅಂದ್ಕೊತೀನಿ ವ್ಲಾಗ್ನ ಮಾಡಿ. ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ, ಅದು ಈವ್ನಿಂಗಿಂದ. ಈಗ ಪೂಜೆ ಎಲ್ಲ ಮುಗಿದಿದೆ, ಪೂಜೆನೆಲ್ಲ ಮುಗಿಸಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ದೇವಸ್ಥಾನಕ್ಕೆ ಹೋಗಿಲ್ಲ, ತುಂಬ ದಿನ ಆಯಿತು. ನಂಜನಗೂಡಿಗೆ ಹೋಗಿ ಬಂದಿದ್ದಿದ್ದಷ್ಟೇ. ಅಂದರೆ ಸೌದತ್ತಿಗೆ ಹೋಗಿದ್ವಿ, ಇನ್ನು ನಂಜನಗೂಡಿಗೆ ಹೋಗಿದ್ವಿ. ಅದು ಬಿಟ್ಟರೆ ಇನ್ನು ಇಲ್ಲಿ ಮನೆ ಹತ್ರ ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ, ಏನಿಲ್ಲ. ಸೊ ಹಾಗಾಗಿ ನ್ಯೂ ಇಯರ್ಗೂ ಎಲ್ಲೂ ಹೋಗಿರಲಿಲ್ಲ ದೇವಸ್ಥಾನಕ್ಕೆಲ್ಲ, ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಹಾಗಾಗಿ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಹಾಗೆ ದೇವಸ್ಥಾನಕ್ಕೂ ಸಹ ಹೊರಟಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಮೂವಿಗೆ ಎಲ್ಲ ಹೋಗಿದ್ವಿ ಫ್ರೆಂಡ್ಸ್, ಏನು ವ್ಲಾಗ್ನೂ ಸಹ ಏನೂ ಮಾಡ್ಕೊಂಡಿಲ್ಲ. ಮೂವಿಗೆ ಹೋಗಿದ್ದಿದ್ದು ಮ್ಯಾಕ್ಸ್, ನಮ್ಮ ಬಾಸ್ ಕಿಚ್ಚ ಸುದೀಪ್ ಅವ್ರದ್ದು ಮ್ಯಾಕ್ಸ್ ಮೂವಿಗೆ ಹೋಗಿದ್ವಿ. ಅವತ್ತು ಏನೂ ವ್ಲಾಗ್ ಮಾಡ್ಕೊಂಡಿಲ್ಲ. ಹಾಗೆ ಹೋಗಿದ್ದು ಎಲ್ಲೆಲ್ಲೂ ಹೋಗಿ ಮಾಡಿಲ್ಲ. ಅದಕ್ಕೆ ಇವತ್ತಿಂದ ವ್ಲಾಗ್ನ ಮಾಡೋಣ ಮತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬ್ರೇಕ್ ತೊಗೊಂಡು ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲೇ ಕೈಲಾಸೇಶ್ವರ ದೇವಸ್ಥಾನ.
ಇನ್ನಿಲ್ಲಿ ನಮ್ಮ ಪಾಪು ಎಷ್ಟು ತೀಟೆ ಕಲ್ತಿದ್ದಾಳೆ ಅಂದರೆ ನೋಡಿ, ಹೋಗಿ TV ಸ್ವಿಚ್ನ ಆಫ್ ಮಾಡೋದು ಆನ್ ಮಾಡೋದು ಎಲ್ಲ ಮಾಡ್ತಾಳೆ. ಇನ್ನು ಹಾಗೆ ನನ್ನ ಮಗ ಏನು ಮಾಡ್ತಾನೋ ಅದನ್ನೇ ಕಾಪಿ ಮಾಡೋದು ಸಹ ಕಲ್ತಿದ್ದಾಳೆ.
ಅದು ನೋಡ್ರಿ ಆಡ್ತಿರೋದು. ಏರೇ ಗಿಡ. ಏಯ್ ಅಬ್ಬು ಅಲ್ಲ. ಹಾಂ. ಹ್ಞೂ ಓ ಅಬ್ಬು ಅಲ್ಲ. ಏಯ್ ಪುರಯ್ಯ. ಕಾಯೆ ಕಾಯ್ವೆ ಕಾಯ್ವೆ ನೋ. ಏ ಗಿಡ ಮಾನ್ ಮಾನ್ ಅಲವರು ಪುಳ್ಳೆ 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 ಚೀ ಚೀ ಏ ಗಬ್ಬಿ ಥೂ. ಚಲ್ ಸಾಮಿಲ್. ಹ್ಞೂ ವೇ ಸಾಮಿಲ್ ಜಮ್ಮ ಸ್ವಾಮಿ ಕರಿಂಗೆ ಸ್ವಾಮಿ ಕಾಪಾಡಪ್ಪ.
ಬಾಯ್. ಅವಳು ಅವರ ಡ್ಯಾಡಿ ಜೊತೆ ಹೋಗ್ತಾ ಇದ್ದಾಳೆ ನೋಡಿ.
ಇನ್ನು ಹಾಗೆ ದೇವಸ್ಥಾನಕ್ಕೆ ಸಹ ಹೊರಟ್ವಿ. ನನಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ರೋಡಲ್ಲಿ ಹೋಗ್ಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಈ ರೋಡಲ್ಲಿ ಒಂದೊಂದು ಮನೆ ಹತ್ರನೂ ಒಂದೊಂದು ಮರಗಳಿದೆ. ಹಾಗಾಗಿ ಫುಲ್ಲು ನೆರಳು ಆ ರೋಡ್ಗೆ. ಎಂಥ ಬಿಸಿಲಲ್ಲಿ ಹೋದ್ರೂ ನೆರಳಿರುತ್ತೆ ಆ ರೋಡ್ಗೆ. ಹಾಗಾಗಿ ಈ ರೋಡ್ ಅಂದರೆ ತುಂಬ ಇಷ್ಟ. ಇನ್ನು ಹಾಗೆ ದೇವಸ್ಥಾನಕ್ಕೆ ಸಹ ಬಂದ್ವಿ. ಇನ್ನು ಅಲ್ಲಿ ವಿಡಿಯೋ ಸಹ ಏನೂ ಮಾಡೋಂಗಿರಲಿಲ್ಲ, ಹಾಗೆ ಹೊರಗಿಂದ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ಈಶ್ವರ ಸ್ಟ್ಯಾಚು ಇದೆ ಒಂದು ದೊಡ್ಡದಾಗಿ ಕಾಣಿಸುತ್ತೆ ಅಂತ ವಿಡಿಯೋ ಮಾಡಿಕೊಂಡೆ. ಅಲ್ಲೂ ಮರಗಳ ಅಡ್ಡ. ಇನ್ನು ನಮ್ಮ ಪಾಪು ನೋಡಿ ಬೈಕಲ್ಲಿ ಮುಂದೆ ಕುಂತಿದ್ಲಲ್ಲ, ಅವಳು ಓಡಿಸೋ ಥರ ಹೇಗೆ ಇಟ್ಕೊಂಡು ಕುಂತಿದ್ದಾಳೆ ಎರಡು ಕೈನೂ. ನಮಗೆ ನಗು ಬರ್ತಾಯಿತ್ತು ಹೇಗೆ ಕೂತಿದೆ ನೋಡೋದು. ಅವಳೇ ಓಡಿಸ್ತೀನಿ ಅಂತ ಬೇರೆ ಇಟ್ಕೊಂಡಿದ್ಲು. ಇನ್ನು ಅದನ್ನ ನೋಡಿ ನಮಗೆ ನಗು ಬಂತು. ಅವಳ ಕೈ ಇರೋದೇ ಇಷ್ಟು, ಇನ್ನು ಅದರಲ್ಲಿ ಇಷ್ಟು ಅಗ್ಲಕ್ಕೆ ಬೇರೆ ಇಟ್ಕೊಂಡಿದ್ದಾಳೆ ಆ ಬೈಕಲ್ಲಿ ಅಂತ ಹೇಳ್ಬಿಟ್ಟು. ಇನ್ನು ಅವಳು ಸ್ವಲ್ಪ ತಿರುಗಿದ್ರು ಕರೆದ್ರೂ ತಿರುಗ್ತಾ ಇರಲಿಲ್ಲ, ಅಷ್ಟು ಬ್ಯುಸಿಯಾಗಿದ್ಲು ಬೈಕ್ ಓಡಿಸೋದ್ರಲ್ಲಿ. ಇನ್ನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ದೇವಸ್ಥಾನದಿಂದ. ಒಂಥರ ಫ್ರೆಶ್ ಫೀಲು ಚೆನ್ನಾಗಿತ್ತು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಇನ್ನು ಹಾಗೆ ಮಶ್ರೂಮ್ ಇತ್ತು, ಅದರಿಂದ ಕಬಾಬ್ ಮಾಡಿಕೊಡು ಅಂದ್ಬಿಟ್ಟು ನನ್ನ ಮಗ ಕೇಳ್ತಾ ಇದ್ದ, ಹಾಗಾಗಿ ಅವನಿಗೆ ಮಾಡಿಕೊಟ್ಟಿದ್ದೆ. ಇನ್ನು ಆ ಮಶ್ರೂಮ್ನ ನನ್ನ ಮಗಳು ಸ್ಪೂನಲ್ಲಿ ತಿನ್ನೋ ಸಾಹಸ ಮಾಡ್ತಾ ಇದ್ದಾಳೆ. ಒಂದೊಂದಲ್ಲ ಈ ಮಕ್ಕಳದು ಏನೆಂತಕ್ಕೂ ತಲೆ ಓಡಿಸ್ತಾ ಇರ್ತಾರೆ. ಇನ್ನು ಹಾಗೆ ಈ ಮೂವಿ ನೋಡೋಣ ಅಂತ ಅಂದ್ಬಿಟ್ಟು ಮೂವಿ ಹಾಕ್ಕೊಂಡು ಕುಂತಿದ್ರು. ಇನ್ನು ಹಾಗೆ ಅವ್ರ ಪಪ್ಪ ಮತ್ತು ಮಗ ಇಬ್ಬರು ಒಂದೇ ಥರ ಕೂತಿದ್ದಾರೆ. ಹಾಗೆ ಇವತ್ತು ನಿಮ್ಮ ಜೊತೆ ಒಂದು ಪಲಾವ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ನಾಟಿ ಸ್ಟೈಲು. ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂದರೆ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಅದಕ್ಕೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸ್ ನೋಡಿ, ನಾನಿಲ್ಲಿ 2 ಈರುಳ್ಳಿ, ಹಾಗೆ 1 ಟೊಮೆಟೊ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಪಲಾವ್ ಸಾಮಾನುಗಳನ್ನೆಲ್ಲ ತೊಗೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಈರುಳ್ಳಿ, ಪಲಾವ್ ಎಲೆ, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಬಂದು ಅದನ್ನು ರುಬ್ಬಕ್ಕೆ ಹಾಕ್ಕೊತೀನಿ. ಇನ್ನು ಹಾಗೆ ಈ ಕಡೆಯೂ ಸಹ ಪುದೀನ ಹಾಗೆ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಪಲಾವ್ ಐಟಮ್ಸ್ ಇರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಈ ಮೂರನ್ನೇ ಫಸ್ಟ್ ಹಾಕ್ಕೊಂಡು ಇನ್ನು ಈ ಮೂರೂ ಹುರಿತಾ ಇದ್ದರೆ ಅದರದ್ದೇ ಫ್ಲೇವರ್ ಸ್ವಲ್ಪ ಎಲ್ಲ ಮನೆಯೆಲ್ಲ ಹರಡುತ್ತೆ. ಅದಂತೂ ಸಖತ್ತಾಗಿರುತ್ತೆ ಫ್ಲೇವರು. ಈ ಮೂರನ್ನೇ ಫ್ರೈ ಮಾಡ್ತಾಯಿದ್ರೆ ಒಂದು 2 ಮಿನಿಟ್ಸ್ ಈ ಥರ ಮೂರನ್ನೇ ಫ್ರೈ ಮಾಡಿ ಆಮೇಲೆ ನಾವು ಬೇಕಿದ್ರೆ ಅದಕ್ಕೆ ಈರುಳ್ಳಿ, ಟೊಮೆಟೊನೆಲ್ಲ ಹಾಕ್ಕೋಬೋದು. ಇದನ್ನು ಮಾತ್ರ ಸಖತ್ತಾಗಿ ಬಂದಿರುತ್ತೆ. ಪಲಾವ್ ಮಾಡಿದಾಗ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನನಗಂತೂ ಸಖತ್ ಇಷ್ಟ ಆಗೋಯ್ತು ಅವತ್ತು ನಮ್ಮ ಮನೇಲಿ ಎಲ್ಲರಿಗೂ ಪಲಾವು. ಈ ಥರ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡೋದ್ರಿಂದ ಟೇಸ್ಟೇ ಒಂಥರ ಬೇರೆ. ನಾವು ಮಾಮೂಲಿಯಾಗಿ ಮಾಡೋದಕ್ಕೂ ಹಾಗೆ ಈ ಥರ ಮಾಡಿ ನೋಡಿ, ಟೇಸ್ಟೇ ಬೇರೆ ಆಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಇನ್ನು ಇವನು ಸಹ ಸ್ವಲ್ಪ ಫ್ರೈ ಮಾಡ್ಕೊಂಡು ಅದಾದಮೇಲೆ ಅದಕ್ಕೆ
ಇನ್ನು ಹಾಗೆ ಇದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಎರಡು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅವೆರಡನ್ನೂ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ಟೊಮೆಟೊ ಬೇಕಿದ್ದರೆ ನಾವು ಒಗ್ಗರಣೆಗೆ ಸಹ ಹಾಕೋಬೋದು. ನಮಗೆ ಅಷ್ಟು ಇಷ್ಟ ಆಗಲ್ಲ ಟೊಮೆಟೊ ಹಾಗಾಗಿ ಸಿಗ್ತಾಯಿದ್ರೆ, ಬರೀ ವೆಜಿಟೇಬಲ್ಸ್ ಮಾತ್ರ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗಾಗಿ ಇನ್ನು ರುಬ್ಬಲಿಕ್ಕೆ ನಾನು ಟೊಮೆಟೊನ ಹಾಕ್ಕೊಂಬಿಟ್ಟೆ. ಇನ್ನಿದು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಅದಕ್ಕೆ ತೊಳೆದಿಟ್ಕೊಂಡಿರ್ತೀವಲ್ಲ ಪುದೀನಾನ, ಅದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಇನ್ನು ಈ ಪುದೀನ ಅಂತೂ ಫ್ರೈ ನೋಡಿದಾಗ ಫುಲ್ಲು ಬಾಣಲಿ ಫುಲ್ಲು ಕಾಣಿಸುತ್ತೆ. ಇನ್ನು ಫ್ರೈ ಮಾಡಿದ್ಮೇಲೆ ಪುದೀನ ಇದೆಯಾ ಅಂತ ನೋಡಬೇಕು, ಬಾಣಲಿಲಿ ಆ ಥರ ಆಗೋಗಿರುತ್ತೆ. ಇನ್ನು ಪುದೀನಾನ ಸಹ ನೀಟಾಗಿ ಫ್ರೈ ಮಾಡಿಕೊಂಡು, ಒಟ್ಟಿನಲ್ಲಿ ಈ ಮಸಾಲ ಐಟಮ್ಗಳನ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗಾಗಿ ನೋಡಿ ಈ ಥರ ಫ್ರೈ ಮಾಡ್ಕೊಂಡು ಇನ್ನು ಅದನ್ನು ರುಬ್ಲಿಕ್ಕೆ ಹಾಕ್ಕೊತಾ ಇದ್ದೀನಿ ನಾನು. ಇನ್ನು ರುಬ್ಲಿಕ್ಕೆ ಹಾಗೆ ಕೊತ್ತಂಬರಿನೂ ಸಹ ಅದಕ್ಕೆ ಹಾಕ್ಕೊಂಡು, ಇನ್ನು ನಾವು ಫ್ರೈ ಮಾಡಿಟ್ಕೊಂಡಿದ್ದಿದ್ದು ಮಸಾಲಾನ ಸಹ ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಇನ್ನು ರುಬ್ಬಕ್ಕೆ ಅಂತ ಅಂದ್ಬಿಟ್ಟು ನೀರು ಹಾಕ್ಕೊಳ್ಳೋದಂಥದ್ದೇನು ಅಷ್ಟಿರಲ್ಲ. ಈ ಟೊಮೆಟೊ ಈರುಳ್ಳಿಲೇ ಎಲ್ಲ ಸ್ವಲ್ಪ ಇರುತ್ತೆ. ಹಾಗಿದ್ರೂ ಬೇಕಂದರೆ ಸ್ವಲ್ಪ ಹಾಕೋಬೇಕು ನೀರನ್ನ. ಸ್ವಲ್ಪ ಹಾಕ್ಕೊಂಡು ಈ ಥರ ನೈಸ್ ಪೇಸ್ಟ್ ಮಾಡಿಕೊಂಡು, ಹಾಗೆಯೇ ಈ ಕಡೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ಹಾಗೆ ಅದಕ್ಕೆ ಪಲಾವ್ ಎಲೆ, ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಳ್ಳೋದ್ರಿಂದ ಅಡುಗೆಲಿ ಪಲಾವಲ್ಲಿ ಎಲ್ಲ ತುಂಬಾ ಟೇಸ್ಟ್ ಕೊಡುತ್ತೆ. ಈ ಏನನ್ನ ಗ್ರೇವಿಗಳು ಮಾಡಿದಾಗೂ ಅಷ್ಟೇ, ಹಾಗೆ ಪಲಾವ್ ರೈಸ್ ಐಟಮ್ಗಳಿಗೂ ಅಷ್ಟೇ ಕಸ್ತೂರಿ ಮೇಥಿ ಹಾಕ್ಕೊಂಡ್ರೆ ಆ ಫ್ಲೇವರ್ಗೆ ಒಳ್ಳೆ ಅಡುಗೆ ಆಗಿದೆಯೇನೋ ತಿನ್ನಬೇಕು ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಇನ್ನು ಹಾಗೆ ಕಸ್ತೂರಿ ಮೇಥಿ ಹಾಕ್ಕೊಂಡು ಅದಕ್ಕೆ ಈರುಳ್ಳಿನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅವರೆಕಾಳಿತ್ತು, ಹಾಗಾಗಿ ಅವರೆಕಾಳನ್ನ ಸಹ ಹಾಕ್ಕೊತಾ ಇದ್ದೀನಿ. ಇನ್ನು ಈ ಸೀಸನ್ ಬಂದುಬಿಟ್ರೆ ಎಲ್ಲದರಲ್ಲೂ ಅವರೆಕಾಳುಗಳೇ ಇರ್ತವೆ. ಮನೇಲಿ ಯಾವ ಅಡುಗೆ ಮಾಡಿದ್ರು ಅದರಲ್ಲಿ ಅವರೆಕಾಳು ಇನ್ಕ್ಲೂಡ್ ಆಗೇ ಆಗಿರುತ್ತೆ. ಇನ್ನು ಹಾಗೆ ಅದಕ್ಕೆ ಸ್ವಲ್ಪ ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ತರಕಾರಿಗಳನ್ನು ಸಹ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಉಪ್ಪನ್ನ ಸಹ ತರಕಾರಿಗೆ ಈಗಲೇ ಹಾಕ್ಕೊತಾ ಇದ್ದೀನಿ ನಾನು.
ಯಾಕಂದರೆ ಈ ತರಕಾರಿ ಎಲ್ಲ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ, ಮತ್ತು ಹಾಗೆ ಒಂಥರ ಟೇಸ್ಟ್ ಇರುತ್ತೆ ತರಕಾರಿ ತಿಂದಾಗ ಉಪ್ಪು ಎಲ್ಲ. ಹಾಗಾಗಿ ಉಪ್ಪನ್ನ ಹಾಕ್ಕೊಂಡು ಅದನ್ನು ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡು ಈ ತರಕಾರಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾವು ಮಸಾಲೆಯನ್ನು ಅಷ್ಟು ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಯಾಕಂದರೆ ನಾವು ಫಸ್ಟೇ ಫ್ರೈ ಮಾಡ್ಕೊಂಡು ಆಮೇಲೆ ಮಸಾಲೆ ರುಬ್ಬಿರೋದ್ರಿಂದ ಅದನ್ನು ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಹಾಗೆ ಹಾಗೆ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಗರಂ ಮಸಾಲೆ ಎಲ್ಲ ಏನೂ ಇದು ಮಾಡಿಲ್ಲ, ಯೂಸ್ ಮಾಡಿಲ್ಲ. ಯಾಕಂದರೆ ಈ ಮಸಾಲೆ ಐಟಮ್ಗಳೆಲ್ಲ ಹಾಕಿರೋದ್ರಿಂದ ಗರಂ ಮಸಾಲ ಅಷ್ಟು ಅವಶ್ಯಕತೆ ಇರಲ್ಲ. ಇನ್ನು ಧನಿಯಾ ಪುಡಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ ಈ ಪಲಾವ್ಗೆ. ಇನ್ನು ಹಾಗೆ ಕ್ಯಾಪ್ಸಿಕಮ್ ಸಹ ಬೇಗ ಬೇಯುತ್ತಲ್ಲ, ಹಾಗಾಗಿ ನಾನು ತರಕಾರಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊಂಡು ಹಾಗೆ ನಮಗೆ ಎಷ್ಟು ರೈಸ್ ತೊಗೊಂಡಿರ್ತೀವಲ್ಲ ಅಕ್ಕಿ, ಹಾಗೆ ಅಕ್ಕಿಗೆ ಎಷ್ಟು ಬೇಕು ನೀರು ಅಳತೆ ನೋಡಿಕೊಂಡು ಹಾಕ್ಕೊಂಡು ಇನ್ನು ಅದನ್ನು ಚೆನ್ನಾಗಿ ಕುದಿಯೋ ಥರ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡ್ಬೇಕು ಅದನ್ನು ಕುದಿಯೋಕ್ಕೆ. ಇನ್ನು ಅಷ್ಟೊತ್ತಿಗೆ ಸ್ವಲ್ಪ ಕೆಲಸನೂ ಮುಗಿಸ್ಕೊಂಡೆ, ಪಾತ್ರೆ ತೊಳೆಯೋದು ಅದು ಕುದಿ ಬರೋ ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆಯೋದು ಇದ್ದಿದ್ದೆಲ್ಲ ಮುಗಿಸ್ಕೊಂಡೆ. ಹಾಗೆ ಕುದಿನೂ ಸಹ ಬಂತು. ನಾನು ನೋಡಿ ಈ ಥರ ಫುಲ್ಲು ಬಾಯ್ಲ್ ಆಗ್ತಾಯಿದ್ರೆ ಒಂಥರ ಫ್ಲೇವರ್ ಅದು ಘಮ ಘಮ ಅಂತ ಇರುತ್ತೆ ಮನೆಯೆಲ್ಲ. ಹಾಗೆ ಅದು ಚೆನ್ನಾಗಿ ಕುದಿ ಬಂದಮೇಲೆ ನಾನು ಅದಕ್ಕೆ ತೊಳೆದಿಟ್ಕೊಂಡಿರ್ತಕ್ಕಂಥ ಅಕ್ಕಿನ ಹಾಕ್ಕೊಂಡು ಇನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಪಾತ್ರೆಯಲ್ಲೇ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಈ ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟು ಟೇಸ್ಟೇ ಇರಲ್ಲ, ನನಗೆ ಅದು ಇಷ್ಟನೇ ಆಗಲ್ಲ. ಈ ಪಾತ್ರೆಯಲ್ಲಿ ಮಾಡಿದ್ರೇ ಈ ಪಲಾವು ಎಲ್ಲ ತುಂಬ ಚೆನ್ನಾಗಿದೆ ಅಂತ ಅನಿಸೋದು. ನಮಗೆ ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ, ಕೆಲವೊಂದು ಸತಿ ಅರ್ಜೆಂಟಿಗೆ ಆ ಥರ ಮಾಡಬೇಕಾಗುತ್ತೆ ಅಷ್ಟೇ. ಇನ್ನು ಹಾಗೆ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದನ್ನೆಲ್ಲ ಆವಾಗಾಗ ತಿರುಗಿಸ್ತಾ ಇರಬೇಕು, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಿರುಗಿಸ್ಕೊಂಡು ಇನ್ನು ನಾನು ತುಪ್ಪನ ಒಗ್ಗರಣೆಗೆ ಯೂಸ್ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಆಮೇಲೆ ಕುದಿಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಹಾಕ್ಕೊಂಡು. ಹಾಗೆ ಅದು ಆಪ್ಷನಲ್ಲಿ ಬೇಕಿದ್ರೆ ಹಾಕೋಬೋದು, ಒಗ್ಗರಣೆಗೂ ಸಹ ನೀವು ಹಾಕ್ಕೊಂಡು ಆಮೇಲೆ ಮಾಡ್ಕೋಬೋದು. ನಾನು ಒಗ್ಗರಣೆಗೆ ಹಾಕಿರಲಿಲ್ಲ, ಇವಾಗ ಹಾಕ್ಕೊತಾ ಇದ್ದೀನಿ. ಇನ್ನು ಹಾಗೆ ರೈಸು ಸ್ವಲ್ಪ ಹಾಗೆ ತಿರುಗಿಸ್ಕೊಂಡು ಕುದಿಸ್ಕೊಂಡು ಇನ್ನು ಇವಾಗ ಸ್ವಲ್ಪ ಫ್ಲ್ಯಾಟ್ ಮಾಡಿಬಿಟ್ಟು ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಕುದಿಯೋಕೆ ಬಿಟ್ಟು ಇನ್ನು 2 ಮಿನಿಟ್ಸ್ ಬಿಟ್ಟು ಆಫ್ ಮಾಡಿದ್ರೆ ರೈಸ್ ಆಗಿರುತ್ತೆ. ನಾನು ಮೊಸರು ಬಜ್ಜಿ ಮಾಡಿದ್ದೆ, ಮಕ್ಳಿಗೆಲ್ಲ ಬೇಕು ಅಂದ್ಬಿಟ್ಟು, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಹಾಗೆ ಐಸ್ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಗೆ ಬಂದಿದ್ವಿ. ಇವತ್ತಿನ ದಿನ ಹೀಗಿತ್ತು. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.